ಆ್ಯಕ್ಚುಲಿ ಯಾಕೆ ನೀವೇ ಅಂತಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಿನಿಮಾ ಇಂಡಸ್ಟ್ರಿ ನಮಗೆಲ್ಲ ಕೊಡುತ್ತೆ, ನಾವು ವಾಪಸ್ ಅದಕ್ಕೆ ಏನಾದ್ರು ಕೊಡಬೇಕು ಅಂತ. ನೀವು ಕೊಟ್ಟಿದ್ದೀರಾ, ನೀವು ಪ್ರೊಡಕ್ಷನ್ ಮಾಡಿದ್ದೀರಾ, ಡೈರೆಕ್ಷನ್ ಮಾಡಿದ್ದೀರಾ. ತರುಣ್ ತರುಣ್ ಸುಧೀರ್ ಅವರು ಬರಬೇಕಾಗಿತ್ತು, ಒಂದೇನೋ ಎಮರ್ಜೆನ್ಸಿ ಕೆಲಸಕ್ಕೋಸ್ಕರ ಅವ್ರು ಬರೋಕ್ಕಾಗಿಲ್ಲ. ಅವ್ರನ್ನೂ ನಾನು ಅದಕ್ಕೆ ಕರೆದಿದ್ದೆ, ಯಾಕಂದರೆ ಅವರು ಕ್ರಿಯೇಟಿವ್ ಹೆಡ್, ಅವರು ಪ್ರೊಡಕ್ಷನ್ ಮಾಡಿದ್ದಾರೆ. ಡೈರೆಕ್ಷನ್ ಅಲ್ಲದೆ ಪ್ರೊಡಕ್ಷನ್ನು ಆ್ಯಕ್ಚುಲಿ ನಾವುಗಳು ದುಡ್ಡು ಬಂದ ತಕ್ಷಣ ಅಥವಾ ಹೆಸರು ಬಂದ ತಕ್ಷಣ ನನ್ನ ಲೈಫು ನಂದೇನೋ ಅಂತ ಅಂದ್ಕೊಳ್ಳೋ ಬದಲು ಇದರಲ್ಲಿದೆ ಜಿ ಎಸ್ ಟಿ ಅಂತಾರಲ್ಲ, ಆ ಥರ ಒಂದು ಏಯ್ಟೀನ್ ಪರ್ಸೆಂಟ್ ವಾಪಸ್ ಕೊಟ್ಟರೆ ಇಂಡಸ್ಟ್ರಿಗೆ ಪುಟ್ ಪುಟ್ಟು ಸಿನಿಮಾಗಳಾಗ್ತವೆ. ಎಲ್ಲೋ ಒಂದು ಒಳ್ಳೊಳ್ಳೆ ಕತೆಗಳು ಇಟ್ಕೊಂಡು, ಆ್ಯಕ್ಚುಲಿ ಪ್ರತಾಪ್ ನನ್ನ ಹತ್ರ ಬಂದಾಗ ಒಂದು ಕತೆ ಹೇಳಕ್ಕಂತಲೇ ಬಂದಿದ್ದು. ಅವರ ಟೀಮ್ಗಿರೋ ಎನರ್ಜಿ ಮತ್ತು ರಕ್ಷಿತ್ ಅವ ಅವನು ಮಲ್ಟಿ ಟ್ಯಾಲೆಂಟೆಡ್ ಅವನು. ಸೊ ಇವ್ರನ್ನೆಲ್ಲ ನೋಡಿ ನನಗೆ ನಾನು ಆ ಸ್ಟೇಜಲ್ಲಿ ಹಿಂದಿ ಸಿನಿಮಾ ಮಾಡಿ ಬೆಂಗಳೂರಿಗೆ ಬಂದು ಒಪ್ಕೊಂಡ್ರೆ ಪಿಕ್ಚರ್ ಮಾಡೋಕ್ಕೆ ಇಷ್ಟ ಇಲ್ಲದೆ, ಆಮೇಲೆ ನಮ್ಮ ಒಂದು ಐಡಿಯಾನ ಪ್ರೊಡ್ಯೂಸರ್ಗಳಿಗೆ ಏನಂದರೆ ನಾಲ್ಕು ಫೈಟು, ಹಿಂದಿ ರೈಟ್ಸು, ಈ ಕ್ಯಾಲ್ಕುಲೇಷನ್ಗೆ ನಾನು ಸೆಟ್ ಆಗದೆ ಈ ಗೊಂದಲದಲ್ಲಿದ್ದಾಗ ನನಗೆ ನಮ್ಮ ಸ್ಕ್ರೀನ್ ಫಸ್ಟ್ ರವಿಕುಮಾರ್ ಸಾರು ಮತ್ತು ಪ್ರಶಾಂತ್ ಕಲ್ಲೂರ್ ಸಾರು, ಹರೀಶ್ ರೆಡ್ಡಿ ಅವ್ರನ್ನ ನಾನು ಒಂದು ಮೀಟಿಂಗ್ ಮಾಡಿದೆ. ಹಾನೆಸ್ಟಾಗಿ ಹಿಂಗೆ ಅನ್ನಿಸ್ತಿದೆ, ನೀವು ಹಾಕಿರೋ ದುಡ್ಡು ವಾಪಸ್ ಕೊಡಿಸ್ತೀನಿ ಇಲ್ವೋ ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಸಿನಿಮಾ ಮಾಡೇ ಮಾಡ್ತೀವಿ, ನೀವೆಲ್ಲ ಜೊತೆಗಿದ್ದರೆ ಮಾಡ್ತೀನಿ ಅಂತ ಅಂದರು. ಅವತ್ತಿಂದ ಇವತ್ತವರೆಗೂ ಜೊತೆಗಿದ್ದಾರೆ. ಯಾವತ್ತೂ ಎಷ್ಟು ದುಡ್ಡು ಬರುತ್ತೆ ಅಂತ ಯಾರೂ ಕೇಳಿಲ್ಲ. ಮತ್ತು ಆ್ಯಕ್ಚುಲಿ ನಾವು ಲೆಕ್ಕನೂ ಹಾಕಿಲ್ಲ, because ಅದೇ ಸಿನಿಮಾ ಮ್ಯಾಥಮೆಟಿಕ್ಸ್ ಎಲ್ಲ ಅಂದ್ಬಿಟ್ಟು, ಬಟ್ ಲೆಕ್ಕ ಇಟ್ಟಿದ್ದೀವಿ ಸರ್. ಸೊ ಎರಡನೇದಾಗಿ ನಾನು ಆ್ಯಕ್ಚುಲಿ ಡೈರೆಕ್ಟ್ರಾಗಿ ಒಂದು ಹತ್ತು ವರ್ಷ ಇಂಡಸ್ಟ್ರಿ ನೋಡಿದ್ದೀನಿ. ಇನ್ನೊಂದು ರೈಟ್ರಾಗಿ ಅಂತ ಇನ್ನೊಂದು ನಮ್ಮದು ಪೆನ್ ಆ್ಯಂಡ್ ಪೇಪರ್ ಅಂತ ಒಂದು ಸಂಸ್ಥೆ ಮಾಡಿಕೊಂಡು ಒಂದು ಹನ್ನೆರಡು ಜನ ರೈಟ್ರನ್ನಿಟ್ಟು ಸುಮಾರಷ್ಟು ಕತೆಗಳು, ನಮ್ಮ ಹತ್ರ ನಲ್ವತ್ತು ನಲ್ವತ್ತೈದು ಕತೆ ಇದೆ, ವೆಬ್ ಸೀರೀಸ್ಗಳಿದೆ. ಇಡೀ ಇಂಡಸ್ಟ್ರಿಯೆಲ್ಲ ಒಂದು ರೌಂಡ್ ಓಡಾಡ್ಬಿಟ್ಟೆ. ಒಳ್ಳೆ ಕತೆ ಯಾರಿಗಾದ್ರೂ ಬೇಕಾ? ಯಾಕಂದರೆ ಯಾವ ಯಾವ ಇಂಡಸ್ಟ್ರೀಲಿ ರೈಟಿಂಗ್ ರೈಟರ್ಸ್ ಚೆನ್ನಾಗಿರ್ತಾರೆ, ರೈಟ್ರುಗಳನ್ನ ಯಾರು ಚೆನ್ನಾಗಿ ಬೆಳೆಸ್ತಾರೆ ಆ ಇಂಡಸ್ಟ್ರಿ ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಎಕ್ಸಾಂಪಲ್ಗೆ ಮಲಯಾಳಂ ಇಂಡಸ್ಟ್ರಿ ಇರ್ಬೋದು, ಅವ್ರಿಗೆ ಬಡ್ಜೆಟ್ಗಿನ್ನ ಅವ್ರಿಗೆ ರೈಟಿಂಗಲ್ಲಿ ತುಂಬ ಸ್ಟ್ರಾಂಗ್ ಇದ್ದಾರೆ. ಅದಕ್ಕೆ ಇವತ್ತವರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದೆ. ನಮ್ಮದೊಂದು ಸಿನಿಮಾ kannada ಡೈರೆಕ್ಟಾಗಿ ಒಂದು ನೆಟ್ಫ್ಲಿಕ್ಸ್ಗೆ ಹೋಗೋಕ್ಕಾಗ್ತಾಯಿಲ್ಲ. ಸೊ ರೈಟಿಂಗ್ ಟೀಮ್ನ ಬೆಳೆಸೋಣ ಅಂತ ಸುಮಾರಷ್ಟು ವರ್ಕ್ ಮಾಡಿದ್ವಿ. ಕೆ ವಿ ಎನ್ ಸರ್ ಇದಕ್ಕೆ ಹೆಲ್ಪ್ ಮಾಡಿದ್ರು. ಮತ್ತು ನಮ್ಮ ಈ ಲಾಸ್ಟ್ ಟೂ ಇಯರ್ಸ್ ಏನು ಜರ್ನಿ ಮಾಡಿದ್ದೀವಿ, ಸುಮಾರಷ್ಟು ಕತೆಗಳು ಮಾಡ್ಕೊಂಡ್ವಿ. ಅದೊಂದು ಜರ್ನಿ ಮಾಡಿದೆ, ಕತೆಗಳು ಬೇಕಾ ಅಂತ ಒಂಥರ ಈ ಬೆಳಗ್ಗೆನೇ ಈ ಹೂ ಮಾರ್ತಾರಲ್ಲ ಹಂಗೆ, ಯಾರಿಗೂ ಒಳ್ಳೆ ಕತೆ ಬೇಕಾಗಿಲ್ಲ. ಎಲ್ಲರಿಗೂ ಏನಂದರೆ ಟಿ ವಿ ರೇಟ್ಸ್ ಬರೋ ಹೀರೋ ಬೇಕು, ಮತ್ತೇನಂದರೆ ಡಾರ್ಕ್ ಅಂದರೆ ಏನು ಓ ಟಿ ಟಿಗೆ ಸೇಲ್ ಆಗುವಂಥ ಕಂಟೆಂಟ್ ಬೇಕು. ಸೊ ಇದು ಒಂದು ವರ್ಷ ಆಯಿತು. ಸೊ ಫೈನಲಿ ನಾವೇ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿ ಶುರು ಮಾಡಿದ್ದು ಮೊದಲನೇ ಸಿನಿಮಾ ಕಂಗ್ರ್ಯಾಚುಲೇಷನ್ ಬ್ರದರ್. ಇದ್ರ ಜೊತೆಗೆ ಇನ್ನೊಂದು ಸಿನಿಮಾ ನಾವು ಪ್ಲ್ಯಾನ್ ಮಾಡಿದ್ವಿ, ಡಿಸ್ಕೋ ಅಂತ. ಸೊ ನಾನು ಆ್ಯಸ್ ಎ ಡೈರೆಕ್ಟ್ರೇ ಇದುವರೆಗೂ ನೋಡ್ತಾ ಇದ್ದೆ. ನಿಜವಾಗ್ಲೂ ನಾನು ತುಂಬ ಬ್ಲೆಸ್ಡ್ ಈ ಈ ಮಾತು ಹೇಳಬೇಕು. ಯಾಕಂದರೆ ನನ್ನ ಹತ್ತು ಸಿನಿಮಾ ನಿರ್ಮಾಪಕರು ಯಾವತ್ತೂ ಒಂದು ದಿನ ದುಡ್ಡು ಬಂದಿಲ್ಲ ಅಂತ ಶೂಟಿಂಗ್ ನಿಲ್ಲಿಸಿಲ್ಲ, ಅಥವಾ ಯಾವುದೇ ಪಬ್ಲಿಸಿಟಿಗೆ ಏನು ಕೊರತೆ ಮಾಡಿಲ್ಲ. ನಾವು ಅವಾಗೆಲ್ಲ ಒಂಚೂರು ಏನೋ ಫೀಲಿಂಗಲ್ಲೆಲ್ಲ ಮಾತಾಡಿರ್ತೀವಿ. ಈಗ ಆ ಸ್ಥಾನಕ್ಕೆ ಬಂದಾಗ, ಆ ಪ್ರೊಡಕ್ಷನ್ ನೋಡ್ಕೊಳ್ಳೋ ಒಂದು ಸ್ಟೇಜಿಗೆ ಬಂದಾಗ ನಿಜವಾಗ್ಲೂ ಎಲ್ಲರೂ ನೆನೆಸ್ಕೊಂಡಿದ್ದೀನಿ ನಾನು. ಯಾವಾಗ ಈ ಫೈನಾನ್ಷಿಯಲ್ಲು ಇನ್ನೊಂದು ಮತ್ತೊಂದು ಪ್ರಾಬ್ಲಮ್ ಬಂದಾಗ ನಾವು ಕ್ರಿಯೇಟಿವ್ ಟೀಮ್ಗೆ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಅವರೆಲ್ಲರದು ಏನೋ ಒಂದು ಬೇರೆ ಜೋಶಲ್ಲಿ ಇರ್ತಾರೆ, ಏನೋ ಎನರ್ಜಿಲಿ ಇರ್ತಾರೆ. ಅವರಲ್ಲಿ ಈ ಸಮಸ್ಯೆಗಳಾಗಲಿ ಇದನ್ನೆಲ್ಲ ಹೇಳ್ಕೊಬಾರ್ದು. ಎಷ್ಟೊಂದು ಇರುತ್ತೆ ವಿಷಯ. ನಾನೇ ಆ್ಯಸ್ ಎ ಡೈರೆಕ್ಟ್ರಾಗಿ ಇದೆಲ್ಲ ಯೋಚನೆ ಮಾಡಿರಲಿಲ್ಲ. ಸೊ ಅಷ್ಟು ಡೈ ಪ್ರೊಡ್ಯೂಸರ್ಗಳಿಗೆ ನಾನು ದೊಡ್ಡ ಒಂದು ನಮಸ್ಕಾರ ಹೇಳ್ತೇನೆ. Because financially strong ಆಗಿದ್ರೇ ಕ್ರಿಯೇಟಿವಿ creativity ಫ್ರೀಡಮಾಗಿ ಆಗೋದು.